ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಬಹಳ ಮಜವಾಗಿದೆ. ಏನಪ್ಪ ಅಂದರೆ, ಚುನಾವಣೆ ನಡೆದದ್ದು 2024ರಲ್ಲಿ ಜೂನ್ನಲ್ಲಿ ಫಲಿತಾಂಶ ಬಂದದ್ದು, 6 ಜನ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಅದರ ಧನ್ಯವಾದವನ್ನು ಮತದಾರರಿಗೆ ಈಗ ಅರ್ಪಿಸ್ತಾ ಇದೆ ಉತ್ತರ ಪ್ರದೇಶದ ಕಾಂಗ್ರೆಸ್ ಕಮಿಟಿ. ಎಂಥ ಮಜಾ ನೋಡಿ, ಯಾರಾದರೂ ಚುನಾವಣೆಯಲ್ಲಿ ಗೆದ್ದ ಮೇಲೆ ಅವತ್ತು ಸಂಜೆಯೇ ವಿಜಯೋತ್ಸವವನ್ನು ಇಟ್ಕೋತಾರೆ, ಇಲ್ಲ ಅಂತಂದರೆ ಧನ್ಯವಾದ ಕಾರ್ಯಕ್ರಮ ಆಗೋದಾದರೆ ಒಂದು ವಾರ, 15 ದಿವಸ, ಒಂದು ತಿಂಗಳು, 2 ತಿಂಗಳು ಅಷ್ಟರೊಳಗಡೆ ಎಲ್ಲರೂ ಆಯಾ ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋಗಿ ಜನರಿಗೆ ಧನ್ಯವಾದ ಸಮರ್ಪಣೆಯನ್ನು ಮಾಡ್ತಾರೆ. ನೀವು ಮತ ಹಾಕಿದ್ರಿ, ನೀವು ಗೆಲ್ಲಿಸಿದ್ದೀರಿ, ನಿಮ್ಮ ಸೇವೆಯನ್ನು ಮಾಡೋಣ ಅಂತ ಹೇಳ್ತಾರೆ. ಆದರೆ ಕಾಂಗ್ರೆಸ್ಗೆ ಯಾವ ಮಟ್ಟಿನ ಕುಂಭಕರ್ಣ ನಿದ್ರೆ ಅಂದರೆ, ಜೂನ್ 2024ರಲ್ಲಿ ನಡೆದಂಥ ಲೋಕಸಭಾ ಚುನಾವಣೆ ಫಲಿತಾಂಶದ ಧನ್ಯವಾದವನ್ನು ಈಗ ಜನವರಿ ಫೆಬ್ರವರಿ ತಿಂಗಳಲ್ಲಿ ನಡೆಸಲಿದೆ ಉತ್ತರ ಪ್ರದೇಶದಲ್ಲಿ. ವಿಚಿತ್ರ ಅಂತಿರೋ, ವಿಪರ್ಯಾಸ ಅಂತಿರೋ, ಇದರಿಂದ ಏನಾದರೂ ಅಜೆಂಡಾ ಇದೆ ಅಂತಿರೋ, ಒಂದೂ ಅರ್ಥ ಆಗಲಾರದಂಥ ಅಯೋಮಯವಾದ ಸ್ಥಿತಿ. ವಾಸ್ತವವಾಗಿ ನಡೆದದ್ದೇನು, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು. ಯಾಕೆಂದರೆ ಇಷ್ಟು ದಿವಸ ಬಿಟ್ಟು ಈಗ ಇದ್ದಕ್ಕಿದ್ದ ಹಾಗೆ ಧನ್ಯವಾದ ಸಮರ್ಪಣೆ ಮಾಡಬೇಕು ಅಂದ್ರೆ ಅದರಿಂದ ಏನೋ ಒಂದು ಕಾರಣ ಇರಬೇಕಲ್ವ. ಮೊದಲು ಅಲ್ಲಿ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ನ ಸ್ಥಿತಿಗತಿಯನ್ನು ಒಂದು 2 ನಿಮಿಷದಲ್ಲಿ ಹೇಳ್ಬಿಡ್ತೀನಿ ನೋಡಿ. 2019ರಲ್ಲಿ ಅಲ್ಲಿ ಚುನಾವಣೆ ಆದಾಗ 2024ಕ್ಕೆ 7 ಬಂದದ್ದು 6 ಸ್ಥಾನ, 17 ಸ್ಥಾನಗಳಲ್ಲಿ ನಿಂತಿತ್ತು, 6 ಸ್ಥಾನದಲ್ಲಿ ಗೆತ್ತು. ಅಖಿಲೇಶ್ ಯಾದವ್ ಅವರ ಏನು ಅವರು ಇವರ ಮೇಲೆ ತೋರಿಸಿರುವಂಥ ಅನುಕಂಪದಿಂದ ಗಿಟ್ಟಿಸಿದಂಥ 17 ಸೀಟ್ಗಳವು. ಕೊನೆ ಕ್ಷಣದವರೆಗೂ ರಾಹುಲ್ ಗಾಂಧಿಗೆ ಭೇಟಿ ಆಗಲಿಕ್ಕೆ ಸಿದ್ಧ ಇರಲಿಲ್ಲ ಅಖಿಲೇಶ್ ಯಾದವ್. ಪ್ರಿಯಾಂಕಾ ವಾಡ್ರಾ ಮಧ್ಯಪ್ರವೇಶ ಮಾಡಿ ಸಮನ್ವಯ ಮಾಡಿ 17 ಸೀಟ್ಗಳನ್ನ ಬಿಟ್ಟುಕೊಡ್ತಾರೆ. ಬಿಟ್ಟುಕೊಟ್ಟ ಮೇಲೆ 17ರಲ್ಲಿ 6 ಸೀಟ್ಗಳನ್ನ ಮಾತ್ರ ಗೆಲ್ಲತ್ತೆ. ಅದನ್ನು ವಿಜಯೋತ್ಸವ ಅಂತ ಭಾವಿಸುತ್ತೆ ರಾಹುಲ್ ಗಾಂಧಿ. ಭಾಳ ದೊಡ್ಡ ಮಟ್ಟದ ಯಶಸ್ಸು ಅಂತ ತಿಳ್ಕೊತಾರೆ. ಏಕೆಂದರೆ ಅದರ ಹಿಂದಿನ ಸಲ ಅಂದರೆ 2019ರಲ್ಲಿ ಒಂದೇ ಒಂದು ಸ್ಥಾನದಲ್ಲಿ ಕಾಂಗ್ರೆಸ್ಸು ಗೆದ್ದಿರತ್ತೆ, ಅದು ಕೂಡ SoniaGandhi ಅವರ ರಾಯಬರೇಲಿ ಕ್ಷೇತ್ರ. ಆವಾಗ ಅಮೇಠಿಯಲ್ಲಿ ಸೋತಿರ್ತಾರೆ ಸ್ವತಃ ರಾಹುಲ್ ಗಾಂಧಿ. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದುಕೊಂಡು ರಾಹುಲ್ ಗಾಂಧಿ ಅಮೇಠಿಯಲ್ಲಿ ಸೋಲನ್ನು ಅನುಭವಿಸಿರ್ತಾರೆ ಸ್ಮೃತಿ ಇರಾನಿ ಎದುರಿಗೆ. ವಯನಾಡಿನಲ್ಲಿ ಸ್ಥಾನವನ್ನು ಉಳಿಸಿಕೊಂಡಿದ್ದರಿಂದಾಗಿ ಬಚಾವಾಗ್ತಾರೆ, ಮತ್ತೆ ಸಂಸತ್ತನ್ನು ಪ್ರವೇಶ ಮಾಡ್ತಾರೆ. 2019ರಲ್ಲಿ ಉತ್ತರ ಪ್ರದೇಶದ ಅರ್ಧ ಭಾಗವನ್ನು ರಾಯಭಾರಿಯಾಗಿ ನೋಡಿಕೊಂಡಂಥ, ಮಹಾಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂಥ, ಚುನಾವಣಾ ರೂವಾರಿ ಆದಂಥವ್ರು ಯಾರು ಅಂತ ಕೇಳಿದ್ರೆ ಪ್ರಿಯಾಂಕಾ ವಾಡ್ರಾ. ಪ್ರಿಯಾಂಕಾ ವಾಡ್ರಾ ಅವರು ಚುನಾವಣೆಯನ್ನು ನಿರ್ವಹಿಸಿ ಸ್ವತಃ ತಾಯಿ ಮಗ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಮಗ ಸೋತೋಗ್ತಾರೆ ರಾಹುಲ್ ಗಾಂಧಿ, ಈಕೆ ಸೋದರ ಸೋತೋಗ್ತಾರೆ. ಇವರು SoniaGandhi ಸೀಟನ್ನು ಉಳಿಸ್ಕೋತಾರೆ. ಉಳಿದ ಎಲ್ಲಿಯೂ ಕೂಡ ಕಾಂಗ್ರೆಸ್ಸು ಅಡ್ರೆಸ್ಗಿಂತ ಹೊರಟು ಹೋಗುತ್ತೆ. ಅದರ ನಂತರದ್ದು 2024ರ ಚುನಾವಣೆ, ಆವಾಗ 6 ಸ್ಥಾನ ಗೆದ್ದದ್ದೇ ಭಾಳ ದೊಡ್ಡದಾದಂಥ ಭಾಗ್ಯ ಅಂತ ಭಾವಿಸ್ತದೆ. ನೋಡಿ, ಕಾಂಗ್ರೆಸ್ಸಿನ ದೌರ್ಭಾಗ್ಯ ನೋಡಿ ಹೇಗಿದೆ. 1989ರ ನಂತರ ಕಾಂಗ್ರೆಸ್ಸಲ್ಲಿ ಅಡ್ರೆಸ್ನಲ್ಲೇ ಇಲ್ಲ. ಲಾಸ್ಟ್ ಬಂದದ್ದು ND Tiwari, Narayana Datta Tiwari ಅವರೇ ಮುಖ್ಯಮಂತ್ರಿ. ಅದಾದಮೇಲೆ ಅಲ್ಲಿ ಕಾಂಗ್ರೆಸ್ಸು ಅಸ್ತಿತ್ವದಲ್ಲಿ ನೋಡಿ, ಯಾವಾಗಲೂ ದಿಲ್ಲಿಯ ಗದ್ದುಗೆಯನ್ನು ಏರಬೇಕು ಅಂದರೆ ಲಖನೌವನ್ನು ದಾಟ್ಕೊಂಡು ಹೋಗಬೇಕು ಅಂತ ಒಂದು ರಾಜಕೀಯದ ಗಾದೆ ಇದೆ. ಯಾಕೆ ಅಂದರೆ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಸೀಟುಗಳಿರುವಂಥ ರಾಜ್ಯ, 80 ಲೋಕಸಭಾ ಕ್ಷೇತ್ರಗಳಿರುವ ರಾಜ್ಯ ಅದು. ನೀವು ಒಂದು ಉತ್ತರ ಪ್ರದೇಶವನ್ನು ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಅರ್ಧಕ್ಕರ್ಧ ಸೀಟ್ ನಿಮ್ಗೆ ಸಿಕ್ಬಿಡ್ತವೆ. 80 ಸೀಟು ಅಂದರೆ ಸಾಮಾನ್ಯ ಅಲ್ಲ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ. ಅದು ಯಾವ ಉತ್ತರ ಪ್ರದೇಶ? ಪಂಡಿತ್ ಜವಾಹರ್ಲಾಲ್ ನೆಹರುವಿಂದ ಹಿಡಿದು, ಇಂದಿರಾ ಗಾಂಧಿಯಿಂದ ಹಿಡಿದು, ಸಂಜಯ್ ಗಾಂಧಿಯಿಂದ ಹಿಡಿದು, ರಾಜೀವ್ ಗಾಂಧಿ, SoniaGandhi, RahulGandhi ಎಲ್ಲರೂ ಕೂಡ ತಮ್ಮ ಕ್ಷೇತ್ರವನ್ನು ಮಾಡಿಕೊಂಡಿರುವಂಥ ರಾಜ್ಯ. ಆ ರಾಜ್ಯದಲ್ಲಿ ಕಾಂಗ್ರೆಸ್ಸೇ ಅಸ್ತಿತ್ವದಲ್ಲಿ ಇಲ್ಲ ಅಂದರೆ ಯಾರಾದರೂ ನಂಬ್ತಾರ? ಆ ಸ್ಥಿತಿಯಲ್ಲಿ ಬಂದು ನಿಂತಿದೆ. ಹಾಗಾದರೆ ಈಗ ಈ ರೀತಿಯದಾದಂಥ ಬೆಳವಣಿಗೆ ಯಾಕೆ? ನಾನು ಕಳೆದ ಒಂದು 15 ದಿವಸದಿಂದ ನಿರಂತರವಾಗಿ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಪ್ರಿಯಾಂಕಾ ವಾಡ್ರಾ ಅವ್ರನ್ನ ರೀಲಾಂಚ್ ಮಾಡುವ ಕೆಲಸ ನಡೀತಾ ಇದೆ. RahulGandhi ಇನ್ನು ಮುಂದೆ ಏನಿದ್ರೂ ನೇಪಥ್ಯಕ್ಕೆ ಸರಿಯಬೇಕಾದ ಅನಿವಾರ್ಯತೆ ಬರುತ್ತೆ. ಪ್ರಿಯಾಂಕಾ ವಾಡ್ರಾನನ್ನು ಹೆಂಗಾದರೂ ಮಾಡಿ ನರೇಂದ್ರ ಮೋದಿ ಎದುರುಗಡೆ ಅಭ್ಯರ್ಥಿಯನ್ನಾಗಿ ಮಾಡಬೇಕು. ಒಂದು ಮಹಿಳಾ ಕ್ಯಾಂಡಿಡೇಟ್ ಆಗಿರೋದ್ರಿಂದ 2029ರ ಚುನಾವಣೆಯಲ್ಲಿ ನಾವು ಬಚಾವಾಗಬೇಕು ಅಂತಂದರೆ ಪ್ರಿಯಾಂಕಾ ವಾಡ್ರಾಗೆ ಮುಖ್ಯ ಸಾರಥ್ಯವನ್ನು ವಹಿಸಿಕೊಡ್ಬೇಕು ಅಂತ ಒಂದು ಗುಂಪು ನಿರಂತರವಾಗಿ ಮಾನಸಿಕವಾಗಿ ತಯಾರಿ ಮಾಡ್ತಾ ಇದೆ. ಅಲ್ಲಿ AjayRoy ಅಂತೇಳಿ ಅಲ್ಲಿ UttarPradeshCongress ಕಮಿಟಿ ಅಧ್ಯಕ್ಷ, ಆತ ಏನು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಅರ್ಥ ಆಗಿಲ್ಲ. ಯಾಕೆಂದರೆ ನರೇಂದ್ರ ಮೋದಿ ಎದುರುಗಡೆ ನಿರಂತರವಾಗಿ ಈತ ಸೆಣಸ್ತಾರೆ, ಪ್ರತಿ ಸಲ ಸೋಲ್ತಾರೆ. ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ನಿಲ್ಲೋದೀತ. ಯಾವ ಮಟ್ಟಿಗೆ ಕಾಂಗ್ರೆಸ್ಸಿಗೆ ನಿಷ್ಠಾ ಅಂತ ತನ್ನನ್ನು ತಾನು ತೋರ್ಪಡಿಸ್ಕೋತಾನೆ ಅಂದರೆ, ಯಾವಾಗ ಯಾವಾಗ SoniaGandhi, RahulGandhi ಎಲ್ಲ ಬರ್ತಾರೋ ಅಲ್ಲಿಗೆ ಬಂದ ಸಂದರ್ಭದಲ್ಲಿ ಇವನ ಮಾತುಗಳನ್ನ ಕೇಳಿಬಿಟ್ರೆ ನೀವು ಇಡೀ ದೇಶವನ್ನು ಆಳಲಿಕ್ಕೆ ಕಾಂಗ್ರೆಸ್ ಸನ್ನದ್ಧ ಆಗ್ಬಿಟ್ಟಿದೆ ಅನ್ನೋ ರೀತಿ ಈತನ ಮಾತಿರುತ್ತೆ. ಆದರೆ ಉಳಿದ ದಿವಸ ಸಂಪೂರ್ಣ ನಿಶ್ಚೇಷ್ಟಿತನಾಗಿ ಪಕ್ಷದ 10% ಕೆಲಸನೂ ಮಾಡೋದಿಲ್ಲ. 2022ರ ಚುನಾವಣೆ ಯಾವುದು, ಯೋಗಿ ಆದಿತ್ಯನಾಥ್ ಅವರು ಎರಡನೇ ಬಾರಿ ಆಯ್ಕೆ ಆದ್ರಲ್ಲ, ಆ ಚುನಾವಣೆಯನ್ನು ನೋಡಿ, ಇದೇ ಪ್ರಿಯಾಂಕಾ ವಾಡ್ರಾ ಆವಾಗ ಸಂಪೂರ್ಣವಾದ ಪ್ರಭಾರಿ ಉತ್ತರ ಪ್ರದೇಶದಲ್ಲಿ. ಬಂದಿರೋ ಸೀಟುಗಳೆಷ್ಟು? 408ರಲ್ಲಿ 2 ಸೀಟುಗಳು. ಅಂಥ ಪ್ರಿಯಾಂಕಾ ವಾಡ್ರನ್ನ ರೀಲಾಂಚ್ ಮಾಡಬೇಕು ಅಂತ ಒಂದು ಯೋಜನೆಯನ್ನು ಹಾಕ್ಕೊಳ್ಳಾಗಿದೆ. ಆ ಯೋಜನೆಯ ಅನ್ವಯ ಏನು? ಪ್ರಿಯಾಂಕಾ ವಾಡ್ರಾ ಅವ್ರನ್ನ ಪ್ರೊಜೆಕ್ಟ್ ಮಾಡೋದು ಹೇಗೆ? ಅದ್ರ ಬದಲು ನಾವು DhanyavadYatra ಅಂತ ಮಾಡ್ತೀವಿ. ಯಾರು ಇವ್ರ ತಲೆಯಲ್ಲಿ ಹುಳ ಬಿಟ್ಟರೋ ಗೊತ್ತಿಲ್ಲ. ಈ DhanyavadYatra ಎಲ್ಲೆಲ್ಲಿ ಹೋಗುತ್ತೆ ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ.
17 ಕ್ಷೇತ್ರಗಳಲ್ಲಿ ಓಡಾಡಿ ಚುನಾವಣೆ ನಿಂತಿದ್ರು, 17 ಕ್ಷೇತ್ರಗಳಲ್ಲಿಯೂ ಓಡಾಡಿ ಇವರು ಸಂಚಾರ ಮಾಡಿ ತಮ್ಮ ಜೈತ್ರ ಯಾತ್ರೆಯನ್ನು ಮಾಡ್ತಾರಾ? ಅದನ್ನು ಅವರು ಸ್ಪಷ್ಟಪಡಿಸ್ತಾ ಇಲ್ಲ. 6 ಕ್ಷೇತ್ರಗಳಿಗೆ ಇದು ಸೀಮಿತ ಆಗಿದೆಯಾ? ಗೆದ್ದವರು ಎಲ್ಲಿದ್ದಾರೆ? ಈ 6 ಲೋಕಸಭಾ ಸದಸ್ಯರಿದಾರಲ್ಲ, ಅವರ ಅಸ್ತಿತ್ವ ಎಲ್ಲಿಯಾದರೂ ನೋಡಿದ್ದೀರಾ ನೀವು? ಅವರೆಲ್ಲಿಯೂ ಕೂಡ ಅಡ್ರೆಸ್ಗೆ ಇಲ್ಲ. ನೋಡಿ, ರಾಹುಲ್ ಗಾಂಧಿ ಈಗ ಅಮೇಠಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ವಯನಾಡನ್ನು ಬಿಟ್ಬಿಟ್ರು. ಆಯ್ಕೆ ಮಾಡ್ಕೊಂಡ್ಮೇಲೆ ಅಮೇಠಿಯ ಸುತ್ತಮುತ್ತಲು ಇರುವಂಥ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜೀವಂತವಾಗಿದೆ ಅಂತ ತೋರಿಸ್ಕೊಡೋ ಕೆಲಸವನ್ನು ಆತ ಮಾಡಬೇಕಾಗಿತ್ತು. ನೋಡಿ, ಉತ್ತರ ಪ್ರದೇಶದಿಂದನೇ ಲೋಕಸಭಾ ಸದಸ್ಯರಾಗಿ ಈಗ ಉಳಿಸ್ಕೊಂಡಿರೋದು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಆ ಉತ್ತರ ಪ್ರದೇಶದ ಲೋಕಸಭಾ ಕ್ಷೇತ್ರದ ಅಷ್ಟೇ ಅಲ್ಲ, ಸುತ್ತಮುತ್ತಲು ಇರುವ ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ಸಂಚಾರವನ್ನು ಮಾಡಿ ಹೇಗಾದರೂ ಮಾಡಿ ಸಂಘಟನೆ ಮಾಡಬೇಕಲ್ವಾ? ಅದ್ರ ಬಗ್ಗೆ ಕಿಂಚಿತ್ತು ಆಲೋಚನೆಯನ್ನೇ ಈ ಮನುಷ್ಯ ಮಾಡೋದಿಲ್ಲ. ಕೇಳಿದರೆ ನರೇಂದ್ರ ಮೋದಿಯವರ ಓಟ್ ಚೋರಿ, ಗದ್ದಿ ಚೋರಿ, ಇವರು ಚುನಾವಣಾ ರೀತಿ ನೀತಿ ಸರಿಯಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಪ್ರಿಯಾಂಕಾ ವಾಡ್ರಾಗೆ ಇದು ಭಾಳ ದೊಡ್ಡ ಅಡ್ಡಿಗಾಲಾಗಿ ಕಾಡ್ತಾ ಇದೆ. ಹೀಗಾಗಿ ಆಕೆ ಇನ್ನು ಮುಂದೆ ನಾನು ಸಂಘಟನೆಯನ್ನು ನನ್ನ ಹಿಡಿತಕ್ಕೆ ತೆಗೆದುಕೊಳ್ಳಬೇಕು, ನಾನು ನನ್ನ ಸಂಚಾರವನ್ನು ಮಾಡ್ತಾ ನಾನು ನಾಯಕಿ ಅಂತ ಬಿಂಬಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಂಥದ್ದೊಂದು ಧನ್ಯವಾದ ಯಾತ್ರೆಯನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಇದಕ್ಕೆ ರಾಹುಲ್ ಗಾಂಧಿ ಅವರು ಒಪ್ತಾರೋ ಇಲ್ಲೋ ಗೊತ್ತಿಲ್ಲ. ಜರ್ಮನಿಂದ ಬಂದ ಮೇಲೆ ಆತ ತೀರ್ಮಾನ ಮಾಡಬೇಕು. SoniaGandhi ಅವರ ನಡೆ ಏನಿದೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಆದರೆ ಧನ್ಯವಾದ ಯಾತ್ರಾ ಅಂತೂ ಒಂದು ಕಾಮಿಡಿ ಶೋ ಆಗುವುದಂತೂ ಉತ್ತರ ಪ್ರದೇಶದಲ್ಲಿ ಸ್ಪಷ್ಟ. ಇದರಿಂದ ಲಾಭ ಯಾರಿಗೆ ಅಂದರೆ, ಈ ಧನ್ಯವಾದ ಯಾತ್ರಾ ಮಾಡಿದ ಸಂದರ್ಭದಲ್ಲಿ ಜನರ ಪ್ರತಿಕ್ರಿಯೆಯನ್ನು ನೋಡಿಕೊಂಡು ಅಖಿಲೇಶ್ ಯಾದವ್ ಇವ್ರ ಜೊತೆ ಮೈತ್ರಿಯನ್ನು ಮಾಡಬೇಕಾ ಬೇಡವಾ ಅಂತ ತೀರ್ಮಾನ ಮಾಡಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.